Xpulse launch ಆಗಿ ಎಷ್ಟು ದಿನ ಆಯಿತು, ಯಾಕೆ ವಿಡಿಯೋ ಮಾಡಿಲ್ಲ? ಮೂರು ಕ್ಯಾಟಗರಿ ಬೈಕ್ನು ನಾವು ಇವತ್ತು ತಗೊಂಡು ಹೋಗ್ತಾ ಇದ್ದೀವಿ. Himalayan four fifty, K T M Adventure three ninety, Rally ನಮ್ಮ ಹೊಸ ಟೂ ಟೆನ್. ಟೂ ಟೆನ್ನ ನಾನು ತಗೊಂಡಿದ್ದೀನಿ, ಅದನ್ನು ನಾನು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು. ಸ್ವಲ್ಪ ಓಡಾಡಬೇಕಲ್ಲ, ಆಫ್ ರೋಡಿಂಗ್ ಆನ್ ರೋಡಿಂಗ್ ಎಲ್ಲನೂ ಮಾಡಿ ಏನೇನು ಪ್ರಾಬ್ಲಮ್ಸ್ ಕಾಣಿಸ್ತು, ಏನೇನು ಚೆನ್ನಾಗಿದೆ, ಯಾಕೆ Xpulse two ten popular ಆಗುತ್ತೆ ಅಥವಾ ಆಗ್ಬೋದು ಅನ್ನೋದನ್ನು ಇನ್ಫಾರ್ಮೇಷನ್ನ ನಾವಿವತ್ತು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. A B S mode trail ಹಾಕಿದ್ದೀನಿ, ಆಫ್ ರೋಡ್ ಬೇಡ, ಆಫ್ ರೋಡಲ್ಲಿ ಎರಡು ಆಫ್ ಆಗುತ್ತೆ. ನಮ್ಮ M T C M T C ಇಲ್ಲ. Rear A B S off ಅಂತ ತೋರಿಸ್ತಾ ಇದೆ ಕೆಳಗಡೆ ಟ್ರೈಲ್ ಹಾಕಿರೋದಕ್ಕೆ. ಬೆಟ್ಟದ ಸಿಂಬಲ್ ಬಂದ್ಬಿಟ್ಟೈತೆ. ಬಂದೆ ಬಂದೆ ಎಕ್ರಸಿದ್ದಲ್ಲ. ಓ ಓ ಓ ಎಲ್ಲಿದ್ಯೋ ಹುಷಾರ್ ಕಣೋ. ಫುಲ್ ಫುಲ್ ಸ್ಕಿಡ್ ಆಯ್ತೈತೆ ಮುಂದೆಗಡೆ. ಒಟ್ಟು ಫುಲ್ ಸ್ಕಿಡ್ಡು, ಅವನು ಬಿದ್ದ.
ಇದು ಯಾರು ಬರೆದ ಕಥೆಯು?
ಕಂಪ್ಲೀಟ್ ಗಾಡಿ ಇಂಜಿನ್ ಚೇಂಜ್, ಚಾಸಿಲಿ ಸ್ವಲ್ಪ ಬದಲಾವಣೆ ಆಗಿದೆ, ಡಿಸೈನ್ ಚೇಂಜ್ ಆಗಿದೆ. ವೀಲ್ ಬೇಸ್ ಅಂತಂದರೆ ಕೆಳಗಡೆಯಿಂದ ನೋಡಿದ್ರೆ ಈ ಡಿಸ್ಟೆನ್ಸ್ ಟು ಈ ಡಿಸ್ಟೆನ್ಸ್ ಜಾಸ್ತಿ ಆಗಿದೆ. ಸ್ಪೆಸಿಫಿಕೇಶನ್ನು ನಿಮ್ಗೆ ಆಲ್ರೆಡಿ ಗೂಗಲಲ್ಲಿ ಸಿಕ್ಬಿಡುತ್ತೆ. ಇಲ್ಲಿ ಏನು ಚೆನ್ನಾಗಿದೆ ಏನು ಚೆನ್ನಾಗಿಲ್ಲ ಅನ್ನೋ ಇನ್ಫಾರ್ಮೇಷನ್ನ ನಾನಿವತ್ತು ರಿವ್ಯೂ ಆಗಿ ಕೊಡ್ತಾ ಹೋಗ್ತೀನಿ. ಮೈಸೂರಿಂದ ಒಂದು ಹಂಡ್ರೆಡ್ ಹಂಡ್ರೆಡ್ ಆ್ಯಂಡ್ ಟೆನ್ ಕಿಲೋಮೀಟರ್ಸಲ್ಲಿ ಕೊಳ್ಳೆಗಾಲದ ಸೈಡಿಗೆ ಒಂದು ಮೊನೆಸ್ಟ್ರಿ ಇದೆ, ಝೋಗ್ಚೇನ್ ಮೊನೆಸ್ಟ್ರಿ ಅಂತ. ಅದಕ್ಕೆ ಇನ್ನೊಂದು ಹೆಸರು ದಾಂಡೆನ್ಲಿಂಗ್ ಟಿಬೆಟಿಯನ್ ಸೆಟಲ್ಮೆಂಟ್. ಪ್ರೈಸಿಂಗ್ನ ಈ ವಿಡಿಯೋದಲ್ಲಿ ನಾನು ಲಾಸ್ಟಿಗೆ ಇಡಲ್ಲ, ಫಸ್ಟಿಗೆ ಹೇಳ್ಬಿಡ್ತೀನಿ. ಯಾಕೆ ಅಂತಂದರೆ ಎಕ್ಸಾಕ್ಟ್ ಪ್ರೈಸ್ ಬಂದು ನನಗೆ ಚೆನ್ನಾಗಿ ಗೊತ್ತು ಈ ಗಾಡಿದು, ಯಾಕಂದ್ರೆ ದುಡ್ಡು ಕೊಟ್ಟಿದ್ದೀನಲ್ಲ. ಎರಡು ಲಕ್ಷದ ನಲವತ್ತು ಸಾವಿರದ ಐನೂರು ರೂಪಾಯಿ ಆನ್ ರೋಡ್ ಪ್ರೈಸು ಈ ಗಾಡಿದು. ಈ ಗಾಡಿ ಸಿಗೋದು ಪ್ರೀಮಿಯಾ ಶೋರೂಮಲ್ಲಿ ಮಾತ್ರ. ಟೂ ಟೆನ್ನ ಪ್ರೀಮಿಯಂ ಸೆಗ್ಮೆಂಟ್ ಗಾಡಿಯಾಗಿ ಅವರು ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ ನಾರ್ತ್ ಇಂಡಿಯಾದಲ್ಲಿ ಮಾತ್ರನೇ ಬ್ಲೂ ಕಲರ್ನ ಡೆಲಿವರಿ ಕೊಟ್ಟಿರೋದು. ಸೌತ್ ಇಂಡಿಯಾದಲ್ಲಿ ಬ್ಲೂ ಆ್ಯಂಡ್ ವೈಟ್ ಕಲರ್ ಗಾಡಿನ ಕೊಟ್ಟೇ ಇಲ್ಲ. ಬೇಸ್ ವೇರಿಯಂಟ್ಗೂ ಟಾಪ್ ವೇರಿಯಂಟ್ಗೂ ಹತ್ತು ಸಾವಿರ ಡಿಫ್ರೆನ್ಸ್ ಆಗುತ್ತೆ. ನನ್ನ ಪ್ರಕಾರ ಆ ಹತ್ತು ಸಾವಿರ ಡಿಫ್ರೆನ್ಸ್ ಏನು ಡಿಫ್ರೆನ್ಸ್ ಅಂತ ಅನ್ನಿಸ್ತಾ ಇಲ್ಲ.
Seven fifty one.
ತಿಂಡಿ ತಿನ್ನೋಕ್ಕೆ ಒಳ್ಳೆ ಟೈಮ್ ಅಲ್ವಾ ಅದು? ಬಟ್ ನಮ್ಮ ಟೈಮ್ ಪ್ರಕಾರ ತಿಂಡಿ ಹನ್ನೊಂದು ಗಂಟೆ ಹನ್ನೊಂದುವರೆ ಮನೇಲಿದ್ರೆ ಹೊರ್ಗಡೆ.
ಹನ್ನೊಂದು ಗಂಟೆಗೆ ಇಷ್ಟೊತ್ತಿಗೆ ನಾನು ಇನ್ನೂ ಗಾಢ ನಿದ್ದೆಲಿ ಇರ್ತಾ ಇದ್ದೆ.
ಎಷ್ಟು ವರ್ಷ ಆಯ್ತಣ್ಣ ಇಲ್ಲಿ?
ಸರ್, ನಾವು ಹೋಟ್ಲ್ ಸರ್ವೀಸು ನನಗೆ ಐವತ್ತೈದು ವರ್ಷ ಆಗಿದೆ.
ಹಾಂ, ಐವತ್ತೈದು ವರ್ಷ. ಇಲ್ಲಿ
ಇಲ್ಲಿ ಹದಿನೈದು ವರ್ಷ ಆಗಿದೆ.
ಹದಿನೈದು ವರ್ಷ. ನಾನ್ ವೆಜ್ ಇದೆಯಾ
ಇಲ್ಲಿ ಇಲ್ಲ, ಬೇರೆ ಕಡೆ.
ಯಳಂದೂರಲ್ಲಿ? ಟೊಮೊಟೊ ಬಾತ್, ವಡೆ.
ಫುಲ್ ಬಿಸಿ ಬಿಸಿ.
ಮೊದಲನೇ ವಿಚಾರ ಏನು ಅಂತಂದರೆ, ಎಕ್ಸ್ಪಲ್ಸು ನೋ ಮೋರ್ ಹಳೆ ಎಕ್ಸ್ಪಲ್ಸ್ ಅಟ್ ಆಲ್. ಒಂದು ಲೆವೆಲಿಗೆ ಚೇಂಜಸ್ ಇದೆ, ಆಲ್ಮೋಸ್ಟ್ ಚೇಂಜ್ ಆಗಿಬಿಟ್ಟಿದೆ ಗಾಡಿ ಅಂತಲೇ ಹೇಳ್ಬೋದು. ಈಗೇನು ಆ ಬಿಗ್ಗರ್ ಬೈಕ್ಸ್ ನೀವು ನೋಡ್ತಾ ಇದ್ದೀರಾ, four hundred four fifty C C ಗಾಡಿಗಳು, ಅದರ ಲೆವೆಲಿಗೆ ಕಾಣ್ತದೆ ಟೂ ಟೆನ್ ಆದ್ರೂ. ಆ ಹೆವಿನೆಸ್ ಫೀಲ್ ಈ ಗಾಡೀಲಿದೆ, ಅದೊಂದು ತುಂಬಾ ಇಷ್ಟ ಆಯಿತು. ಜೊತೆಗೆ ಆಲ್ಮೋಸ್ಟ್ ಟೆನ್ ಕೆ ಜಿಸ್ ಮೊದಲಿಗಿನ್ನ ವೆಯ್ಟ್ ಜಾಸ್ತಿ ಆಗಿದೆ. ಈ ಈಗೆಲ್ಲ ವೈಟ್ ಲೈಟ್ಗಳು ಬಿಟ್ಬಿಟ್ಟು ಯಾವನ್ ನೋಡಿದ್ರು ರೈಡರೇ ಬರ್ತಾವ್ರೆ ಅನ್ಕಂತೀನಿ. ಇಂಜಿನ್ ಪವರ್ ಸಾಲ್ತಾ ಇಲ್ಲ, ಆಫ್ ರೋಡ್ಗೆ ಓಕೆ, ಟೂರಿಂಗ್ ಮಾಡೋಕ್ಕಾಗ್ತಾ ಇಲ್ಲ, ಸೀಟ್ ಕಂಫರ್ಟೇಬಲ್ ಇಲ್ಲ, ಈ ಥರ ಎಲ್ಲ ಪ್ರಾಬ್ಲಮ್ಸ್ಗಳನ್ನು ಈ ಗಾಡೀಲಿ ಫಿಕ್ಸ್ ಮಾಡಿದ್ದಾರೆ. ಇದರಲ್ಲಿ ಯಾವುದು ರ್ಯಾಲಿ ವರ್ಷನ್ ಅಂತ ಇನ್ನೂ ಬಂದಿಲ್ಲ ಸದ್ಯಕ್ಕೆ. Two twenty M M ground ಕ್ಲಿಯರೆನ್ಸೇ available ಇರೋದು ಈ ಗಾಡೀಲಿ. ಅಡ್ಜಸ್ಟಬಲ್ ಕೊಟ್ಬಿಡ್ಬೇಕಾಗಿತ್ತು. ಈಗ ತಮಿಳ್ನಾಡವರ ಚೆಕ್ ಪೋಸ್ಟ್ ಸಿಕ್ಕಿದೆ ನೋಡಿ. ಟ್ರಾವೆಲ್ ಏನಿದೆ ಸಸ್ಪೆನ್ಷನ್ದು ಫ್ರಂಟಲ್ಲಿ, ಈ ಡಿಸ್ಟೆನ್ಸ್ ಇಲ್ಲಿ ಇಲ್ಲಿಂದ ಇಲ್ಲಿಗೆ ಕಂಪೇರ್ ಮಾಡಿದ್ರೆ ದೊಡ್ಡದಾಗಿದೆ ಅದು. ಫ್ರಂಟ್ ಟೈರ್ ಸೆಟಪಿಂದ ಹಿಡಿದು ಡಿಸ್ಕ್ ಬ್ರೇಕು ಅದು ಇದು ಎಲ್ಲ ಆಲ್ಮೋಸ್ಟ್ ಸೇಮೇನೆ ಇದು. ಹಳೆ ಗಾಡೀಲಿ ಏನಿತ್ತು ಅದೇ ಥರನೇ ಇದೆ. Ninety section twenty one inch rim ಇದೆ. ಜೊತೆಗೆ ಕ್ಯಾಲಿಪರ್ ಇಲ್ಲಿ ಯಾವುದು ಅಂತ ಮೆನ್ಷನ್ ಮಾಡಿಲ್ಲ. ಮೇಲ್ಗಡೆ ಈ ಆಯಿಲ್ ರಿಸರ್ವಯರಲ್ಲಿ ನಿಸ್ಸಿನ್ ಅಂತ ಬರೆದಿದ್ದಾರೆ. ಸದ್ಯಕ್ಕೆ ನಾನು ಅದನ್ನು ನಿಸ್ಸಿನ್ ಅಂತಲೇ ಅನ್ಕೊಂತೀನಿ. ಎ ಬಿ ಎಸ್ ಸಿಸ್ಟಮ್ ಬಂದು dual channel A B S ಬರುತ್ತೆ ಈ ಗಾಡೀಲಿ. ಈ ರಿಂಗ್ ನೀವು ನೋಡ್ತಾ ಇದ್ದೀರಾ, ಇದು ಸೆನ್ಸಾರು. ಸ್ಟ್ಯಾಂಡ್ ಹಾಕು,
ಇದೊಂದು ದನ ಭಾರ ಗುರು. ಅಯ್ಯಪ್ಪ,
ಊತ್ಕಂಡೆ ಬಿಡ್ತದು
ನಾನೇ ಜಾರ್ಕೋಯ್ತಾ ಇದ್ದೀನಿ. ಸ್ಟ್ಯಾಂಡ್ ಹಾಕ್ಬಿಡಿ.
ಬಿಡಿ, ಎತ್ತು ಸ್ಟ್ಯಾಂಡ್ ಹಾಕು.
ನಿಲ್ಲುತ್ತಲ್ವಾ?
ಸೇಮ್ ಅದೇ D R L, L E D, ಎರಡು ಚಿಕ್ಕ ಪ್ರೊಜೆಕ್ಟರ್ ಟೈಪ್ಸ್ ಲೈಟ್ ಇಲ್ಲಿದೆ. ಇದು ಆಟೋಮೆಟಿಕ್ಕಾಗಿ ವರ್ಕ್ ಆಗುತ್ತೆ. ಆಫ್ ರೋಡ್ ಫೋಕಸ್ ಆಗಿರೋದ್ರಿಂದ ನಮಗೆ ಇದೊಂದು ಒಳ್ಳೆ ಕೆಲಸ ಮಾಡಿದ್ರು. ಗಾಡಿ ಎಲ್ಲಾದರೂ ಬಿದ್ದರೆ ಎಳೆಯೋದಕ್ಕೆ ಇದು ಈಸಿ ಆಗುತ್ತೆ.
ಒಳಗಡೆ ಹೊಂಟೋಗಿದ್ದೀನಿ ಅಲ್ಲಿ.
ಹಾಂ
ಬೆಂಡಾಯ್ತಾ ಅದು ಅಂತ.
ಹ್ಞೂ ಬೆಂಡಾಗಿದೆ. ಸಪೋರ್ಟ್ ಕೊಡು ಹಿಂದೆಗಡೆ, ಹಿಂದೆ ಕೊಡು ಸಪೋರ್ಟ್.
ಒತ್ತು.
ಹಂಗೆ ನೀನೇನು ಹೋಗಿ ಹಿಂದಕ್ಕೆ ಹೋಗು,
ಒತ್ತು ಒತ್ತು ಅಷ್ಟೇ. ಹಾಂ, ಹಿಂದಕ್ಕೆ ಹೋಗು. ಬಿಡು ಈಗ ನಾನು ಸ್ಟ್ರೈಟ್ ನೀನು.
ಬಿಟ್ಬಿಡು, ನಿಲ್ಸು ಆ ಕಡೆಗೆ, ಸ್ಟ್ಯಾಂಡ್ ಹಾಕೈತೆ.
ನನಗಾಗಿ ಬಂದ ವ್ಯಥೆಯು.
ಲೆಫ್ಟ್ ಸೈಡಲ್ಲಿ ನೀವು ನೋಡಿಕೊಂಡ್ರೆ ಈ ಕಡೆ ಕೂಲೆಂಟ್ದು ಡಬ್ಬ ಬರುತ್ತೆ. ಇಲ್ಲಿ ಕೂಲೆಂಟ್ ರಿಸರ್ವಾಯರ್ ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಅದು ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ ಈ ಖಾಲಿ ಗ್ಯಾಪ್ ಇದೆಯಲ್ಲ, ಇಲ್ಲಿ ನೀವು ನೋಡ್ಕೋಬೋದು. ಗಾಡೀಲಿ ಕೂಲೆಂಟ್ ಬಂದರೆ ರೇಡಿಯೇಟ್ರ್ ಬರಲೇಬೇಕು. ರೇಡಿಯೇಟ್ರನ್ನ ರೈಟ್ ಸೈಡ್ಗೆ ಹಾಕಿದ್ದಾರೆ. ಇಲ್ಲಿದೆ ರೇಡಿಯೇಟರ್. ಡೈರೆಕ್ಟಾಗಿ ಯಾವ್ದಾದ್ರು ಕಲ್ಲುಗಳು ಹೊಡಿಬಾರ್ದು ಅಂಥೇಳಿ ಈ ಎಕ್ಸ್ಟ್ರಾ ಪ್ಲಾಸ್ಟಿಕ್ದು ಏನು ಮೇಲ್ಗಡೆ ಹಾಕಿದ್ದಾರೆ ಪ್ರೊಟೆಕ್ಷನ್ ಟೈಪ್ ಎಲ್ಲ ಕ್ರಾಸಲ್ಲಿ ಇಟ್ಟಿದ್ದಾರೆ. ಅವಾಗೆಲ್ಲ ಹಾಲೋಜನ್ ಕೊಡೋರು, ದಪ್ಪ ದಪ್ಪ ಲೈಟ್ಸ್ಗಳು, ಇದ್ದಿದ್ದು ಇಂಡಿಕೇಟರಲ್ಲಿ. ಈಗ ಫುಲ್ ಸ್ಲೀಕು, ಜೊತೆಗೆ complete L E D setup. ಇನ್ನು ಮೇಯ್ನ್ ಮ್ಯಾಟರ್ ಇರೋದೇ ಇಲ್ಲಿ. ಇದರಿಂದನೇ ಈ ಗಾಡಿ ಕ್ಯಾರೆಕ್ಟರ್ ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಇಂಜಿನ್ ಒಂದು ಬಿಗ್ಗರ್ ಸೆಗ್ಮೆಂಟ್ ಇಂಜಿನ್ ಬೇಕಾಗಿತ್ತು. ಏನು ಗುರು ಟೂ ಹಂಡ್ರೆಡ್ ಇತ್ತು, ಟೂ ಟೆನ್ ಮಾಡಿದ್ದಾರೆ. ಟೆನ್ ಸಿ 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 ಸಿಗೆ ಇಷ್ಟೊಂದು ಬಿಲ್ಡಪ್ ಅಂತ ಕೇಳಿದ್ರೆ ತರ್ಟಿ ಪರ್ಸೆಂಟ್ ಪವರ್ ಇನ್ಕ್ರೀಸ್ ಆಗಿದೆ. Almost twenty four point something B H P ಬಂದುಬಿಟ್ಟಿದೆ, ಟ್ವೆಂಟಿ ಟಾರ್ಕ್ ಬಂದುಬಿಟ್ಟಿದೆ ಗಾಡೀಲಿ. ಲಿಕ್ವಿಡ್ ಕೂಲ್ ಆಗಿದೆ ಈಗ ಗಾಡಿ. ಏನು ನೋಡ್ತಾ ಇದ್ದೀರಾ ಪಕ್ಕದಲ್ಲೇ ಹಿಮಾಲಯನ್, ಆ ವೆಯ್ಟು ಆ ಕ್ಯಾರೆಕ್ಟರಿಂದ forty percent off road, sixty percent on ರೋಡ್ಗೆ ಅಂತಲೇ ಅದನ್ನು ಕನ್ಸಿಡರ್ ಮಾಡೋದು. ಇನ್ನು ಈ ಗಾಡಿ sixty percent off road, forty percent on road. ಇನ್ನು ಕೆ ಟಿ ಎಮ್ ಬಗ್ಗೆ ಮಾತಾಡೋದಾದರೆ ಅಡ್ವೆಂಚರ್ ಬಂದು ಫಿಫ್ಟಿ ಫಿಫ್ಟಿ ಎರಡೂ. ಈ ಥರ ಆಫ್ ರೋಡಿಂಗ್ ಹೊಡಿಯೋಕ್ಕೆ ಸಖತ್ ಮಜಾ ಸಿಗುತ್ತೆ ಮಾತ್ರ. ಓಹೋ, ಎಕ್ಸಾಸ್ಟು ದಪ್ಪ ಇತ್ತು ಮೊದಲು, ತುಂಬ ದಪ್ಪ ಇತ್ತು ಈ ಸೈಡು, ತುಂಬ ಸ್ಲೀಕ್ ಮಾಡಿದ್ದಾರೆ. ಗಾಡಿನ ಸ್ಟಾರ್ಟ್ ಮಾಡಿ ಸೌಂಡ್ ಕೇಳಿಸ್ದಿದ್ರೆ ಹೆಂಗೆ ಅಲ್ವಾ? ಬನ್ನಿ. ಮೊದಲಿಗಿನ್ನ ನಾನು ಹೇಳ್ದಂಗೆ ಬೇಸ್ ಜಾಸ್ತಿ ಆಗಿದೆ, ಕೇಳ್ತಾ ಇದ್ದೀರಾ? ಎ ಬಿ ಎಸ್ ರಿಂಗ್ ನೋಡ್ತಾ ಇದ್ದೀರಾ, ಡ್ಯುಯಲ್ ಚಾನಲ್ ನಾನು ಆಲ್ರೆಡಿ ಹೇಳಿದ್ದೀನಿ. ನಿಸ್ಸಿನ್ ಬ್ರೇಕ್ ಕ್ಯಾಲಿಪು ಹಿಂದೆಗಡೆ. ಇನ್ನೊಂದು ವಿಚಾರ ಏನು ಇಷ್ಟ ಆಗಲಿಲ್ಲ ಈ ಗಾಡೀಲಿ ಅಂತಂದರೆ, ಬ್ಯಾಕ್ ಬ್ರೇಕ್ ಇದೆಯಲ್ಲ ಅದು ಅಷ್ಟು ಫೀಡ್ಬ್ಯಾಕ್ ಇಲ್ಲ ಕಂಪೇರ್ ಟು ನಾನು ಬ್ಯಾಕ್ ಟು ಬ್ಯಾಕ್ ಆ ಎರಡು ಗಾಡಿಗಳನ್ನೂ ಓಡಿಸಿದೆ, ಅಷ್ಟು ಫೀಡ್ಬ್ಯಾಕ್ ಇಲ್ಲ. ಬಟ್ ನನಗೆ ಆ ಎರಡು ಗಾಡಿಗಳಲ್ಲಿ ಇಷ್ಟ ಆಗದೆ ಇದ್ದಿದ್ದು ಒಂದು ಪಾರ್ಟು ಅಂತಂದರೆ ಅದು ಒಂದಷ್ಟು ಸ್ಪೀಡ್ ಕೇಳುತ್ತೆ ಗೇರ್ಗಳಿಗೆ, ಇಲ್ಲಾಂದರೆ ಸ್ಟಾಲ್ ಆಗ್ತಾ ಇರುತ್ತೆ. ಅದು ಆ ಕ್ಯಾರೆಕ್ಟರ್ ನಂಗೆ ಇಷ್ಟ ಆಗಲ್ಲ. ಇದು ನೀವು ಯಾವ ಆರನೇ ಗೇರಲ್ಲಿರಲಿ, ಇಪ್ಪತ್ತು ಸ್ಪೀಡಾಗಿ ಹೋಯ್ತಾ ಇರಿ, ಮೂವತ್ತು ಸ್ಪೀಡಾಗೆ ತಲೆನೇ ಕೆಡಿಸ್ಕೊಳ್ಳಲ್ಲ, ಹೋಗುತ್ತೆ. ಒಂದೇ ಒಂದು ಡೌರ್ಗೆ ಡೌನ್ ಕೇಳುತ್ತೆ ಅಷ್ಟೇ, ಬಿಟ್ಟರೆ ಏನು ತೊಂದರೆ ಇಲ್ಲ. ಈ ಗಾಡೀಲಿ ಎಲ್ಲರೂ ಮಾತಾಡ್ತಿರೋದು ಸಸ್ಪೆನ್ಷನ್ ಬಗ್ಗೆ. ಸಸ್ಪೆನ್ಷನ್ ಸೆಟಪ್ ಮಾತ್ರ ಸಖತ್ತಾಗಿದೆ ಈ ಗಾಡೀಲಿ. ಲಿಂಕ್ ಸಸ್ಪೆನ್ಷನ್ ಅಂತ ಕೊಟ್ಟಿದ್ದಾರೆ ನೋಡಿ. ಸಸ್ಪೆನ್ಷನ್ನು ಇಲ್ಲಿ ಕೂತು ಇಲ್ಲಿಂದ ಒಂದು ಆ್ಯಂಗಲ್ ಬಂದಿದೆ ಈ ಥರ. ಸೊ ಅದಕ್ಕೆ ನಾವು ಲಿಂಕ್ ಸಸ್ಪೆನ್ಷನ್ ಅಂತ ಕರಿತೀವಿ. ಒಂದೊಳ್ಳೆ ಕುಷನ್ ಇದ್ದು, ಲಾಸ್ಟ್ ಟೈಮ್ ಎಲ್ಲ ಹಾರ್ಡ್ ಇತ್ತಲ್ಲ ಸೀಟ್, ಆ ಥರ ಇಲ್ಲ, ಈಗ ಒಂಥರ ಸಾಫ್ಟಾಗಿ ಟ್ರಾವೆಲ್ ಕೂಡ ಮಾಡ್ಬೋದಪ್ಪ ನೀವೀಗ Xpulse two ten ತಗೊಂಡು ಅನ್ನೋ ರೇಂಜಿಗೆ ಗಾಡಿನ ಮಾಡ್ಕೊಂಡವ್ರೆ. ಹಿಂದೆಗಡೆ L E D lights ಇಲ್ಲೂ ಹೆಚ್ ಟೈಪ್ ಕೊಟ್ಟಿರೋದಿಲ್ಲಿ. ಚೈನ್ ಸ್ಪ್ರಾಕೆಟಲ್ಲಿ ನಾಲ್ಕು ಟೀತ್ನ ಜಾಸ್ತಿ ಮಾಡಿದ್ದಾರೆ ಹಳೆ ಗಾಡಿಗಿನ್ನ. ನಾಲ್ಕು ಟೀತ್ ಜಾಸ್ತಿ ಆದರೆ ಇನಿಷಿಯಲ್ ಜಾಸ್ತಿ ಆಗುತ್ತೆ, ಟಾಪ್ ಎಂಡು ಸ್ವಲ್ಪ ರೆಡ್ಯೂಸ್ ಆಗುತ್ತೆ. ಬಟ್ ಇಂಜಿನ್ ಪವರ್ ಜಾಸ್ತಿ ಇರೋದ್ರಿಂದ ಟಾಪ್ ಎಂಡು ಆಲ್ಮೋಸ್ಟ್ ಇರುತ್ತೆ.
ಸರ್ವೀಸ್ ಆದಮೇಲೆ ಇನ್ನೂ ಪುಷ್ ಮಾಡಿ ಆಟ ಆಡ್ಬೋದು ಇದರಲ್ಲಿ ಗಾಡೀಲಿ. ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ಗುರು ಈ ಗಾಡಿ. ನಾನು ಈಗಲೂ ಹೇಳ್ತಾ ಇದ್ದೀನಿ, ತಗೊಂಡ್ರೆ ಮಾತ್ರ ನಿಜವಾಗ್ಲೂ ರಿಗ್ರೆಟ್ ಮಾಡಲ್ಲ, ಚೆನ್ನಾಗಿರ್ತದೆ. ಆಫ್ ರೋಡಿಂಗಲ್ಲಿ ಮಾತ್ರ ಒಂದು ಗಾಡಿಗೂ ಇನ್ನೊಂದು ಗಾಡಿಗೂ ಸ್ವಲ್ಪ ಸ್ವಲ್ಪ ಗ್ಯಾಪ್ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಯಾರಾದರೂ ಸಡನ್ ಬ್ರೇಕ್ ಆದರೆ ನಿಮ್ಗೆ ಹಾಕೋಕ್ಕಾಗಿಲ್ಲ ಅಂದರೆ ಹೋಗಿ ಎಟ್ತಾ ಇರೋದೆ ಸೀದಾ, ಅದು ಒಳ್ಳೇದಲ್ಲ. ಓಹೋ ಆಯ್ತಲ್ಲ ಕತೆ. ಗ್ಯಾಪ್ ಗ್ಯಾಪಲ್ಲಿರೋ ಗ್ಯಾಪಲ್ಲಿರೋ ಬರ್ಬೇಡ. ಮಗಂದು ಕಲ್ಲು ಪಲ್ಲು ಜಾರ್ಕೊಂಬಿಟ್ರೆ ಹೆವಿ ತಲೆನೋವು ಕೆಲಸ ಇದು. ಹೇಳೋಕ್ಕಾಗಲ್ಲ ಬಡತಾವ್ ಕಲ್ಲು ಹೆಂಗೆ ಹೆಂಗಿರ್ತವೆ ಅಂತ. ಜೀಪ್ ತರಕ್ಕೆ ಸಗದಾಗೈತೆ ಮಾತ್ರ ರೋಡು. ಜೀಪೆಲ್ಲ ಹೆಂಗೆ ಅಂತಂದರೆ ಒಳ್ಳಾಡಲ್ಲ, ಅವು ಹಂಗೆ ಇರ್ತವೆ. ಇವು ಅಂದರೆ ಸ್ಲಿಪ್ ಆದರೆ ಲಪಕತ್ತ ಬಿದ್ದೋಗ್ತೀವಿ. ನನಗೆಲ್ಲೂ ಓವರ್ ಹೀಟ್ ಆಗಲಿಲ್ಲ ಈ ಗಾಡಿ, ಅದೇ ಚಂದ.
ಡೈಲಿ ಒಳಗೆ ಹೊಂಟೋಗಿದ್ದೆ ಈಗ.
ಇಲ್ಲೊಂದು ಸ್ಟೋರೇಜ್ ಕೊಟ್ಟಿದ್ದಾರೆ, ಇಲ್ಲಿ ತಕ್ಕೊಂಬಿಟ್ಟು ಒಂದು ಚಿಕ್ಕ ಚಿಕ್ಕ ಪಾಕೆಟ್ಸ್ ಇದೆ ಇಲ್ಲಿ ಕೆಳಗಡೆ, ಏನಾದ್ರೂ ಇಟ್ಕೊಬೋ ಟೂಲ್ಸ್ ಇದೆ ಈಗ ಸದ್ಯಕ್ಕೆ ಇಲ್ಲಿ ಈ ಸೈಡಲ್ಲಿ. ಇನ್ನೊಂದು ಫ್ಯಾಕ್ಟರ್ ಮೇಜರ್ ಡಿಫ್ರೆನ್ಸ್ ಮಾಡಿದ್ದು six speed gear box. Almost one thirty plus top ಸ್ಪೀಡ್ನ ಹೊಡಿಬೋದು ಈ ಗಾಡಿ, ಏನು ತೊಂದರೆ ಇಲ್ಲ. ಕ್ವಾಲಿಟಿ ಇರೋ ಸ್ವಿಚ್ ಗೇರ್ಗಳನ್ನ ಈ ಕಡೆಗೆ ಹಾಕಿದ್ದಾರೆ. ಜೊತೆಗೆ ಕೀ ಕೂಡ ಚೇಂಜ್ ಆಗಿದೆ ನೋಡಿ, ಈ ಥರ ಕೊಡ್ತಾ ಇದ್ದಾರೆ ಈಗ ಕೀನ. ಸ್ವಿಚ್ಚಲ್ಲೇ ಇದು ಕಿಲ್ ಸ್ವಿಚ್ಚು ಜೊತೆಗೆ ಸೆಲ್ಫು ಎರಡೂ ಇದೆ. ಇಲ್ಲಿ ಹಜಾರ್ಡ್ ಸ್ವಿಚ್ ಬರುತ್ತೆ. ಆಮೇಲೆ ಇದು ಫಂಕ್ಷನ್ ಸ್ವಿಚ್ಚು ಮೇಲೆ ಕೆಳಗೆ ಮಾಡ್ಕೊಳ್ಳೋದು, ಬ್ಯಾಕ್ ಹೋಗೋದಕ್ಕೆ ಇಂಡಿಕೇಟರ್ಗಳು ಆನು, ಹಿಂದೆಗಡೆನೆ high beam, low beam, pass ಮೂರು ಕೊಟ್ಟಿದ್ದಾರೆ.
ನನ್ನ ಪ್ರಕಾರ ಲೈಟು ಏನು ಅಂತ ಕಳಪೆ ಇಲ್ಲ, ಚೆನ್ನಾಗೇ ಇದೆ ಲೈಟು, ಚೆನ್ನಾಗೇ ಬೀಳ್ತಾ ಇದೆ, ಥ್ರೋ ಸಕ್ಕತ್ತಾಗಿದೆ. ಹೈ ಬೀಮ್ ಇದು, ನೀವು ನೋಡ್ತಾ ಇದ್ದೀರಾ ಇಲ್ಲಿ. ನನ್ನ ಹ್ಯಾಂಡಲ್ ಕ್ರಾಸ್ ಆಗಿರೋದ್ರಿಂದ ಒಂಚೂರು ಆ ಕಡೆಗೆ ಬೀಳ್ತೈತೆ. ಸೊ ಲೋ ಬೀಮ್ ಇದು, ಇದು ಲೋ ಬೀಮು, ಇದು ಹೈ ಬೀಮು.
ಆನ್ ಆಯಿತು. Hero Xpulse make new tracks ಅಂತೆ. ಯಾವ ಗೇರಲ್ಲಿದೆ, ಯಾವ ಮೋಡಲ್ಲಿದೆ, ಫೋನ್ ಕನೆಕ್ಟೆಡ್ಡು, ಫೋನ್ ಕನೆಕ್ಟ್ ಮಾಡ್ಕೋಬೋದು. ಇಲ್ಲೊಂದು ಸ್ಕ್ಯಾನರ್ ಕೊಟ್ಟಿದ್ದಾನೆ ನೋಡಿ. ಯಾರು ಗಾಡಿ ತೊಗೊಂಡು ರಿಜಿಸ್ಟರ್ ಮಾಡ್ಕೊಂಡಿರ್ತೀರ ಅವರು ಈ ಆ್ಯಪ್ನ ಲಾಗಿನ್ ಮಾಡಿಕೊಂಡ್ರೆ ಅವರಿಗೆ ಲಾಗಿನ್ ಆಗುತ್ತೆ. ಅಲ್ಲಿ ಅಲ್ಲಿಂದ ನೀವು ಮೊಬೈಲ್ನ ಗಾಡಿಗೆ ಕನೆಕ್ಟ್ ಮಾಡ್ಕೋಬೇಕು. ಮೈಲೇಜ್ ನೋಡ್ತಾ ಇದ್ದೀರಾ, ಮೂವತ್ತೊಂದು ಕಿಲೋಮೀಟ್ರು ಮೈಲೇಜ್ ಸಿಗ್ತಾಯಿದೆ. ನನ್ನ ಪ್ರಕಾರ ಇದು ಮೂವತ್ತೈದು ಅಷ್ಟೇ ಮೈಲೇಜು. ಟ್ರಿಪ್ ಟೂ ಇದೆ, ಜೊತೆಗೆ ನ್ಯಾವಿಗೇಷನ್ನು, ಮ್ಯೂಸಿಕ್ಕು, ಮ್ಯೂಸಿಕ್ ಕಂಟ್ರೋಲ್ ಮಾಡ್ಕೊತಾ ಇದ್ದೀನಿ ನಾನು. ಹೆಲ್ಮೆಟಲ್ಲಿ ಸೆನಾ ಕನೆಕ್ಟ್ ಆಗಿದೆ. ಸೆನಾದಲ್ಲಿ ಮ್ಯೂಸಿಕ್ ಪ್ಲೇ ಆದಾಗ ನಾನು ಇಲ್ಲೇ ಪಾಸು ಜೊತೆಗೆ ಮುಂದೆ ಹಿಂದೆ ಸಾಂಗ್ನ ಚೇಂಜ್ ಮಾಡ್ಕೊಳ್ಳೋದು. ಜೊತೆಗೆ ಕಾಲ್ಸ್ ಬಂದರೆ ಡೈರೆಕ್ಟಾಗಿ ಹೆಸರು ಸಮೇತ ಇಲ್ಲಿ ಕೆಳಗಡೆ ತೋರಿಸುತ್ತೆ. ಆವಾಗ ಇಲ್ಲಿ ಆನ್ಸರ್ ಮಾಡೋದಕ್ಕೆ, ರಿಜೆಕ್ಟ್ ಮಾಡೋದಕ್ಕೆ.
ಪ್ರಾಬ್ಲಮ್ಗಳು ಹೇಳ್ಕೊಬರೋದು. ಹಾಂ,
ಈಗ ನೀವು ನಿನ್ನ ಗಾಡಿ ಚೆನ್ನಾಗೈತೆ ಅಂತ, ನನ್ನ ಗಾಡಿ ಚೆನ್ನಾಗೈತೆ ಅಂತ ನೀವು, ಅವನ ಗಾಡಿ ಚೆನ್ನಾಗೈತೆ ಅಂತ ನಾವು.
ಅಲ್ಲ, ಯಾವ ಗಾಡಿ ಇದ್ರೂ ಯಾರಿಗೂ ನೆಮ್ಮದಿ ಇಲ್ಲ ಅಂತ ಅನ್ನೋ. ಯಾಕೆ ಅಂದ್ರೆ ನಾನು Xpulse ಹೊಸದು ತಗೊಂಡಿದ್ದೀನಿ, ಇದ್ರಲ್ಲಿ ಅದು ಪ್ರಾಬ್ಲಮ್ಮು, ಇದ್ರಲ್ಲಿ ಎಮ್ ಟಿ ಸಿ ಪ್ರಾಬ್ಲಮ್, ಅವನದ್ರಲ್ಲೇನೋ ಗಾಡಿ ಇಗ್ನಿಷನ್ ಆಫ್ ಆನ್ ಮಾಡಿದ್ರೆ ಎಮ್ ಟಿ ಸಿ ಹೋಯ್ತು, ಅದರಲ್ಲಿ ಕೀನೇ ಆಫ್ ಆನ್ ಮಾಡಬೇಕು.
ಅದ್ರಲ್ಲಿ ಇದು ಪ್ರಾಬ್ಲಮ್. ಕೀನೇ ಆಫ್ ಆನ್ ಮಾಡೋಕೆ, ಮೋಡ್ ಚೇಂಜ್ ಮಾಡೋಕ್ಕೆ. ನಾವಿಲ್ಲಿ ನ್ಯೂಟ್ರಲ್ಲಿಗೆ ಬರ್ಬೇಕು, ನಿಲ್ಲಿಸಿ ಮೋಡ್ ಚೇಂಜ್ ಮಾಡೋಕ್ಕೆ.
ನಿಲ್ಸೋಣ ಇಲ್ಲೇ ಕಾಲ.
ಮರ ಮರನೇ ಬಿದ್ದೋಗ್ಬಿಟ್ಟೈತೆ. ಮರ ಎಲ್ಲ ಎಲ್ಲ ಲೈಟ್ ಕಂಬಗಳು ನೀರೊಳಿಕೆ. ನೋಡಿ ಯಾವ ಲೆವೆಲಿಗೆ ಮಳೆ ಹೊಡೀತು ಅಂತಂದರೆ ಸಿಕ್ಕಾಪಟ್ಟೆ ಮಳೆ ಹೊಡೀತು. ಆ ರೋಡಿಗೆ ಬಿದ್ದೋಗಿದೆ ನೋಡಿ ಎಲ್ಲ. ಹಿಂಗೆ ಹೋಗ್ಬೋದು ಅಂತಂದರು, ಅಟ್ಲೀಸ್ಟ್ ಅಲ್ಲಂತೂ ಗ್ಯಾಪ್ ಗ್ಯಾಪ್ ಇರೋ ಅಲ್ಲಂತೂ ಹೋಗೋಕ್ಕಾಗಲಿಲ್ಲ. ರೋಡ್ ಕ್ಲೋಸ್ ಆಗಿದೆ ಆ ಕಡೆ, ಮಳೆ ಬಂದು ಎಲ್ಲ ಬಿದ್ದು ಅಂತೇಳಿ. ಅಂದಾಗ ನೀರೇ ಇರಲಿಲ್ಲ.
ಅಲ್ಲ, ಮರ ಉದ್ರೋಗಿರೋದು ಅಲ್ಲೇ.
ಅದೇ
ನೀನ್ ಅಲ್ಲಿ ಹೋಯ್ತೀನಿ ಅಂತಲ್ಲ, ನಿನ್ ಪ್ಲೇಸು ಇಲ್ವೇ ಇಲ್ಲ ಅದು. ನಾವು ಮಧ್ಯಾಹ್ನ ಬಂದಿದ್ವಲ್ಲ. ಹ್ಞೂ, ಇದು ದೇವ್ರ ದೇವ್ರ ಸಮೇತನೇ ಬಂದಿರೋದು.
ಈ ಮರ ಇವಾಗ ಬಿದ್ದಿರೋದಾ ಅಲ್ವಾ?
ಹಾ, ಅದು ಬಿದೋಗಿರೋದು.
ನೋಡಿ ಇಲ್ಲಿ ಯಾವ ಲೆವೆಲಿಗೆ ಬಿದ್ದೈತಿ ಈಗ ಮರ. ನಾವು ಅವಾಗಲೇ ಬಂದಾಗ ಈ ಮರ ಇತ್ತು ಫೋಟೋ ತಕೊಂಡು ಹೋದಾಗ, ಈಗಿಲ್ಲ.
ಫೋಟೋ ಎಲ್ಲ ತೆಗೆಸ್ಕೊಂಡಿದೀವಿ.
ಎಷ್ಟು ಬಂದಿದೆ? ಟೂ ಫಾರ್ಟಿ ಫೋರು. ರೇಂಜ್ ಎಷ್ಟಿದೆ? Two eighty eight. ಹಿಂಗೆ ತೋರಿಸ್ತಾ ಇದೆ. ಸರ್ವಿಸ್ ಡ್ಯೂ ಇನ್ನು ಐನೂರ ಆರು ಕಿಲೋಮೀಟ್ರ್ ಓಡಿಸಿದ್ರೆ ಸರ್ವಿಸ್ ಮಾಡಿಸ್ಬೇಕು. ಲಾಂಗ್ ಪ್ರೆಸ್ ಮಾಡಿ ಹಿಡ್ಕೊಂಡು ಈ ಸೆಟ್ಟಿಂಗ್ಸ್ ಮೋಡ್ಗೆ ಹೋಗುತ್ತೆ.
Bike trip one trip two again same. A B S ಮೋಡಲ್ಲಿ ಮೂರಿದೆ. ಇದು ಮೇಯ್ನು ನಮಗೆ ರೋಡು, ಟ್ರೈಲು, ಆಫ್ ರೋಡು ಅಂತಿದೆ. ಟ್ರೈಲಲ್ಲಿ ಏನಾಗುತ್ತೆ ನಿಮಗೆ back A B S disengage ಆಗುತ್ತೆ, ರೋಡಲ್ಲಿ ಎರಡೂ ಆನ್ ಆಗಿರುತ್ತೆ ಎ ಬಿ ಎಸ್ಸು. ಆಫ್ ರೋಡಲ್ಲಿ ಏನಾಗುತ್ತೆ, ಫ್ರಂಟು ಬ್ಯಾಕು ಎರಡೂ ಆಫ್ ಆಗುತ್ತೆ. ಫಸ್ಟ್ ಗಾಡಿ ಅನಿಸುತ್ತೆ ನಮ್ಮ ದೇಶಕ್ಕೆ ಎರಡೂ ಫ್ರಂಟು ಬ್ಯಾಕ್ ಎರಡೂ ಎ ಬಿ ಎಸ್ ಆಫ್ ಮಾಡೋದಕ್ಕಿರೋದು. ಇದು ಎಷ್ಟು ಮಟ್ಟಿಗೆ ಯೂಸ್ ಆಗುತ್ತೆ ನನಗೆ ಗೊತ್ತಿಲ್ಲ, ಟ್ರೈಲ್ಸ್ ಅಂತೂ ಪಕ್ಕಾ ಯೂಸ್ ಆಗುತ್ತೆ ಈ ಗಾಡೀಲಿ. ಓಡೋ, ಸ್ಪೀಡೋ, ಫ್ಯೂಯಲ್ ಗೇಜು, ಟೆಂಪರೇಚರು, ಇಲ್ಲಿ ಗೇರ್ ಶಿಫ್ಟ್ ಇಂಡಿಕೇಟರು, ಜೊತೆಗೆ ಇಲ್ಲಿ ಬಂದು ಯಾವ ಮೋಡಲ್ಲಿದ್ದೀರಾ ಅಂತ ತೋರಿಸುತ್ತೆ. U S B charging port ಕೂಡ ಕೊಟ್ಟಿದ್ದಾರೆ. ಗ್ಲೌಸ್ ಹಾಕೊಂಡು ಇದನ್ನು ಒಳಗಿಂದ ತೆಗೆಯೋದು ತುಂಬಾ ಕಷ್ಟಕರವಾದ ವಿಚಾರ.
ನನಗೇನು ಇಷ್ಟ ಆಗಲಿಲ್ಲ ಅಂತಂದರೆ ರನ್ನಿಂಗಲ್ಲಿರುವಾಗ ಗಾಡಿ ಮೋಡ್ ಚೇಂಜ್ ಮಾಡೋದಕ್ಕಾಗಲ್ಲ ಗುರು. ಇದು one of the bad thing ಅನ್ನಿಸ್ತು. ಎಷ್ಟೇ ಪ್ರೆಸ್ ಮಾಡಿ ಹಿಡೀರಿ ಅದು ಆ ಮೆನ್ಯೂಗೆ ಹೋಗ್ತಾ ಇಲ್ಲ.
ಒಂದು ಮ್ಯಾಕ್ಸಿಮಮ್ ಲೋಡ್ ಕೊಟ್ಟಿರೋದು ಇಲ್ಲಿ ಮೂರೇ ಕೆ ಜಿಗೆ ಹಿಂದೆಗಡೆ. ಆಮೇಲೆ ತುಂಬ ಜನರ ಕಂಪ್ಲೇಂಟು, ಹಿಂದೆಗಡೆ ಕೂತ್ಕೊಳ್ಳೋರು ಪಿಲಿಯನ್ದು ಸೀಟ್ ಲೆಂತ್ ಏನಿದೆಯಲ್ಲ ಅದು ಕಡಿಮೆ ಆಯಿತು, ಇನ್ನೊಂಚೂರು ಅಟ್ಲೀಸ್ಟ್ ಇಲ್ಲಿ ತನಕ ಕೊಟ್ಟಿದ್ದಿದ್ರು ಕಂಫರ್ಟಬಲಾಗಿ ಕೂತ್ಕೋಬೋದು ಅಂತ. ಅದು ನಿಜಾನೇ. ಬಟ್ ಈ ಗಾಡೀಲೆಲ್ಲ ಸಿಂಗಲ್ ಹೋಗೋದಕ್ಕೆ ಪ್ರಿಫರ್ ಮಾಡ್ತೀವಿ, ಯಾರು ಡಬಲ್ ಹಾಕ್ತಾರೆ ಗುರು, ಎಲ್ಲೋ ರೇರು. ಇದೇನಪ್ಪ ಡಕಾರ್ ಸ್ಟಿಕ್ಕರು ಗಾಡೀಲೇ ಬಂದ್ಬಿಟ್ಟೈತ ಅಂತ ನೀವೇನಾರು ಅನ್ಕೊಂಡ್ರೆ ಇಲ್ಲ, ಇದು ನಾನು ಹಾಕ್ಸಿರೋದು. ಯಾಕೆ ಅಂತಂದರೆ ಎಕ್ಸ್ಪಲ್ಸಲ್ಲೇ ಒಂದು ಡಕಾರ್ ಎಡಿಷನ್ ಇದೆ, ಅದರಲ್ಲಿ ಇಲ್ಲಿ Xpulse ಅಂತ ಬರೆಯೋದಿಲ್ಲ, ಅದ್ರ ಬದಲು ಈ ಡಕಾರ್ ಸಿಂಬಲ್ ಇಲ್ಲಿ ದೊಡ್ಡದಾಗಿರುತ್ತೆ. ಅದು ನನಗೆ ನೋಡೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು, ತುಂಬ ಚೆನ್ನಾಗಿತ್ತು. ಅದಕ್ಕೆ Xpulse ಕಿತ್ತಾಕೋದು ಬೇಡ, ಒಂಚೂರು ಚಿಕ್ಕದಾಗಿರಲಿ, ಗಾಡಿಗೂ ಒಂದು ಕಂಡಂಗೆ ಇರಲಿ ಅಂತೇಳಿ ಅಲ್ಲಿ ಡಕಾರ್ ಬಂದಿದೆ. ಇಲ್ಲಿ ನಿಮ್ಮ K A zero nine rider ಇಲ್ಲಿದ್ದಾನೆ. ಡಿಸೈನ್ ವೈಸ್ ಎಲ್ಲ ಎಲ್ಲ ಎಲ್ಲನೂ ಚೆನ್ನಾಗಿದೆ. ಯಾರಾದರೂ ಗಾಡಿನ ಬುಕ್ ಮಾಡಿ ತಗೋಬೇಕು ಅಂತಿದ್ರೆ ಕಣ್ಣು ಮುಚ್ಕೊಂಡು ತಗೊಳ್ಳಿ, ಏನು ಏನು ತೊಂದರೆ ಇಲ್ಲ. ಆ ಪ್ರೈಸ್ ಪಾಯಿಂಟಿಗೆ ಈ ಗಾಡಿ ಸಿಗ್ತಿರೋದು ತುಂಬಾ ಹೆಚ್ಚು. S A C slipper and assist clutch, slipper clutch ಇದೆ ಗಾಡಿಯಲ್ಲಿ. ಏನು ಇಷ್ಟ ಆಗಲಿಲ್ಲ ಈಗ ಬಿತ್ತು ಅನ್ನೋದನ್ನು ನೀವು ಆಲ್ರೆಡಿ ನೋಡಿದ್ರಿ. ಬಿದ್ದಾಗ ಏನಾಯಿತು, ಈ ಪಾರ್ಟ್ ಇದೆಯಲ್ಲ ಇದು ಬೆಂಡಾಗಿ ಇಲ್ಲಿಗೆ ಟಚ್ ಆಗೋಯ್ತು ಡೈರೆಕ್ಟು. ಅದು ಅಂಥ ದೊಡ್ಡ ಫಾಲ್ ಏನಲ್ಲ ನೋಡಿ, ಇಲ್ಲಿ ತನಕ ಇಲ್ಲಿ ಸ್ಕ್ರ್ಯಾಚಸ್ ಆಗಿದೆ, ಅಂಥ ದೊಡ್ಡ ಫಾಲ್ ಅಲ್ಲ ಅದು, ಕೆಸರಲ್ಲಿ ಬಿದ್ದಿರೋದು. ಅಷ್ಟಕ್ಕೇ ಇದೋಗಿ ಹಿಂಗೆ ಬೆಂಡಾಗಿ ಇಲ್ಲಿಗೆ ಟಚ್ ಆಗುತ್ತೆ ಅಂತಂದರೆ ಇದರ ಕ್ವಾಲಿಟಿ ಮೇಲೆ ನನಗೆ ಅಷ್ಟು ನಂಬಿಕೆ ಇಲ್ಲ.
ಒಂಚೂರು ಮಾನ ಮರ್ಯಾದೆ ಇಲ್ದೇನೆ ನನ್ನ ಗಾಡಿ ಹಿಂಗ್ ಮಾಡ್ದಲ್ಲ ನ್ಯಾಯನಾ ಅಂತ.
ಬೆಂಡಾಯ್ತಲ್ಲ, ಇಲ್ಲಿ ಓಪನ್ ಆಗಿಬಿಟ್ಟಿತ್ತು, ಇಲ್ಲಿ ಸ್ಕ್ರೂ ಒಂದು ಲೂಸ್ ಆಗಿತ್ತು. ಅದಕ್ಕೆ ನಾವು ಟೂಲ್ ಕಿಟ್ ತಕ್ಕೊಂಡು ಒಂದು ಸ್ವಲ್ಪ ಟೈಟ್ ಮಾಡ್ಕೊಂಡ್ವಿ. ಇಂಪ್ಯಾಕ್ಟ್ ಎಲ್ಲೆಲ್ಲಿಗಾಗುತ್ತೆ ಬಿದ್ದಾಗ ಅಂತ ಹೇಳ್ಬಿಡ್ತೀನಿ. ಒಂದು ಇಲ್ಲಿಗೆ, ನೆಕ್ಸ್ಟು ಬೀಳೋದು ಇಲ್ಲಿಗೆ, ಆಮೇಲೆ ನಂಬರ್ ಪ್ಲೇಟಲ್ಲಿ ಅರ್ಧ ಏಟ್ ಬೀಳುತ್ತೆ, ಇಲ್ಲಿಗೆ ಟಚ್ ಆಗುತ್ತೆ ನೋಡಿ, ಇಲ್ಲಿ ಸ್ಕ್ರ್ಯಾಚಸ್ ಆಗಿದೆ ಆಲ್ರೆಡಿ. ಫುಟ್ ಪೆಗಲ್ಲಿ ಮಣ್ಣು ತುಂಬ್ಕೊಂಬಿಡುತ್ತೆ. ನೆಕ್ಸ್ಟ್ ಇಲ್ಲಿಗೆ ಇಂಪ್ಯಾಕ್ಟ್ ಸಿಗುತ್ತೆ.
ಹಿಂದೆ ಇಲ್ಲಿಗೆಲ್ಲ ಬೀಳಲ್ಲ, ಯಾಕೆಂತಂದರೆ ಇದೇ ತಡ್ಕೊಂಬಿಡ್ತೈತೆ ಹಿಂದೆಗಡೆ. ಸೊ ಗಾಡಿ ಬಾಡಿಗೆ ವಿತ್ ಸ್ಟಾಕಲ್ಲಿ ಎಲ್ಲೂ ಅಂಥ ಮೇಜರಾಗಿ ಬಾಡಿಗೆ ಟಚ್ ಆಗೋಂಥ ಪ್ರಾಬ್ಲಮ್ ಈ ಗಾಡೀಲಿಲ್ಲ. ಆ ಫಾಲ್ಗೆ ಹ್ಯಾಂಡಲ್ ಬಾರ್ ಬೆಂಡಾಗೋಯ್ತು. ಒಂದು ಸ್ವಲ್ಪ ಹ್ಯಾಂಡಲ್ ಬಾರ್ ಬೆಂಡಿದೆ, ರೈಟ್ ಸೈಡ್ ಹ್ಯಾಂಡಲ್ ಬಾರ್ ಒಳಗಡೆ ಬಂದುಬಿಟ್ಟಿದೆ, ಹಿಂಗೆ ಒಳಗಡೆ ಬೆಂಡಾಗ್ಬಿಟ್ಟಿದೆ ಒಂಚೂರು. ಏನು ಇನ್ನೊಂದು ಪಾಯಿಂಟ್ ಇಷ್ಟ ಆಗಲಿಲ್ಲ ಅಂದರೆ ಈ ಫ್ಯೂಯಲ್ ಪಂಪ್ ಏನು ಕೊಟ್ಟಿದ್ದಾನೆ ಇಲ್ಲಿ ನೋಡಿ, ಇದೆಲ್ಲ ಈ ರಬ್ಬರ್ಗಳೆಲ್ಲ ಎಕ್ಸ್ಪೋಸ್ಡ್ ಆಗಿದೆ, ಇದು ಚೆನ್ನಾಗಿಲ್ಲ. ಸೈಡು ಇಲ್ಲಿವರೆಗೂ ಕವರ್ ಆಗ್ತಾಯಿತ್ತು, ಪ್ಲೇಟು ದೊಡ್ಡದಾಗಿತ್ತು, ಅದರಿಂದ ಇದು ಕ್ಲೋಸ್ ಆಗಿಬಿಡೋದು, ಮುಚ್ಕೊಂಬಿಡೋದು. ಇಲ್ಲಿ ನೋಡಿ, ಇಲ್ಲಿ ಎರಡು ಹಂಗೆ ಮಾಡಿದ್ದಾನೆ. ಇಲ್ಲೊಂದು ಕೇಬಲ್ ಇದೆ, ಇದೊಂದು ಅಕ್ವರ್ಡಾಗಿ ಕೊಟ್ಟಿದ್ದೀನಿ, ಎಲ್ಲಾರು ಕೆಳಗಡೆ ಕೊಡ್ಬೋದಾಗಿತ್ತಾ ಇದನ್ನು ಗೊತ್ತಿಲ್ಲ. ಇಲ್ಲೊಂದು, ಆಮೇಲೆ ಇಲ್ಲೊಂದಷ್ಟು ವೈರಸ್ಗಳೆಲ್ಲ ಕಾಣಂಗೆ ಮಾಡಿಬಿಟ್ಟಿದ್ದಾರೆ.
ಹಿಂಗೆ ಹೋಗ್ತಾ ಇರೋದು ನೀರು ಗಾಳಿ ಫೋರ್ಸ್ಗೆ ಹಿಂಗೆಲ್ಲ ಹೊಡಿತೈತೆ ಮೇಲ್ಗಡೆ ನೋಡಿ, ಈಗೆಲ್ಲ ಹೆಂಗೆ ಆಗ್ಬಿಟ್ಟೈತೆ ಗ್ಲಾಸ್ದು ಫ್ರಂಟಲ್ಲಿ ಎಲ್ಲ ಹೊಡೆದಾಕ್ಬಿಟ್ಟೈತೆ. ಅಲ್ಲಿ ಹೊಡೆಯೋದಲ್ಲದೆ ನನ್ನ ಜಾಕೆಟ್ಗೆಲ್ಲ ಹೊಡೆದೈತೆ ಈ ಸೈಡಿಂದೆಲ್ಲ ಬಂದು. ಇದೊಂದು ಪಾರ್ಟ್ ಇಷ್ಟ ಆಗಲಿಲ್ಲ.
ಇಷ್ಟು ಪಾಯಿಂಟ್ಗಳು ಫಿಕ್ಸ್ ಆದರೆ ಈ ಗಾಡಿ ಒನ್ ಆಫ್ the best ಗಾಡಿ ಸಾಕ್ಬಿಡುತ್ತೆ. ಎಲ್ಲ ಕಡೆ ಇಲ್ಲಿ ಮೌಂಟಿಂಗ್ಸ್ಗೆ ಪಾಯಿಂಟ್ಸ್ಗಳು ಸಿಕ್ಕಿದೆ ನೋಡಿ, ಇಲ್ಲಿ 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 ಎಲ್ಲ. ಏನಾದರೂ ಆ್ಯಕ್ಸಸರಿ ಮಾಡಿದ್ರೆ ಈ ಮೌಂಟಿಂಗ್ ಪಾಯಿಂಟ್ಸ್ಗಳನ್ನ ಯೂಸ್ ಮಾಡ್ಕೊಳ್ಳಿ ಅಂತೇಳಿ ಅವರೇ ಕೊಟ್ಬಿಟ್ಟವ್ರೆ. ಅದೊಂದು ಖುಷಿ ವಿಚಾರ. ಇದು ಖುಷಿ ವಿಚಾರ ಏನಂತಂದರೆ, ಇವತ್ತು ನಮ್ಮ ಜೊತೆ ಫೋರ್ ಹಂಡ್ರೆಡ್ ಸಿ ಸಿ ಸೆಗ್ಮೆಂಟಲ್ಲಿ ಬೇರೆ ಗಾಡಿಗಳು ಕೂಡ ಇತ್ತು. ಅದ್ರ ಜೊತೆ ಟೂ ಹಂಡ್ರೆಡ್ ಸಿ ಸಿ ಆದ ಈ ಗಾಡಿ ಕೋಪಪ್ ಮಾಡುತ್ತಾ, ಜೊತೆಗಿರೋಕ್ಕೆ ಸಾಧ್ಯನಾ, ಅವ್ರು ನಮ್ಮನ್ನು ಬಿಟ್ಟು ಹೊರ್ಟೋಗ್ತಾರ, ಮುಂದೆ ಹೊರ್ಟೋಗ್ತಾರ ಅನ್ನೋ ಕನ್ಫ್ಯೂಷನ್ ಎಲ್ಲ ಇದ್ದರೆ ತೆಗೆದಾಕ್ಬಿಡಿ. ಆಲ್ಮೋಸ್ಟ್ ನೀವು ಆ ಫೋರ್ ಹಂಡ್ರೆಡ್ ಸಿ ಸಿಗೆ ಹತ್ತಿರದಲ್ಲಿರ್ಬೋದು, ನಿಮ್ಮ ಟೀಮ್ ಜೊತೆ ನೀವಿರ್ಬೋದು. ಆ ಲೆವೆಲ್ಗೆ Xpulse ಇವತ್ತು ರೆಡಿಯಾಗಿದೆ. ಹಾಂ, ನಮಸ್ತೆ ಸರ್, ಹೇಳಿ.
ನಮಸ್ತೆ, ನಾವು mysuru ಸೆಕೆಂಡ್ ಸ್ಟೇಜ್ ವಿಜಯ.
ವಾ, ಹೌದಾ?
ಹಾಂ, ನಮ್ಮ ಮಗನಿಗೆ ಅಭಿಮಾನಿ.
ಓ
ನಿಮ್ಮದು ಮತ್ತೆ ಟಿಪಿಕಲ್.
ಹಾಂ, ನೋಡ್ತಾ ಇರ್ತೀಯಾ?
ಹಂಗೆ ಫೋಟೋ ತೊಗೊಂಡ್ಬಿಡ್ತೀವಿ ಸರ್.
ಹಾಂ, ತಗೊಳ್ಳಿ ತಗೊಳ್ಳಿ.
ಸಾರಿ ಫಾರ್ ಡಿಸ್ಟರ್ಬಿಂಗ್, ನೀವು ರಿವ್ಯೂ ಮಾಡ್ತಾ ಇದ್ರೆ.
Hero one of the best ಗಾಡಿನ ಮಾಡಿದೆ, ತುಂಬಾ ಚೆನ್ನಾಗಿದೆ, ಖುಷಿಯಾಗುತ್ತೆ ಓಡಿಸೋದಕ್ಕೆ, ಮಜಾ ಬರುತ್ತೆ, ವೆಯ್ಟ್ ಕಡಿಮೆ ಇರುತ್ತೆ, ಆರಾಮಾಗಿ ಹ್ಯಾಂಡ್ಲು ಮಾಡ್ಬೋದು. ಆಮೇಲೆ ಮೊದಲು ಕ್ರೂಸ್ ಮಾಡೋದಕ್ಕಾಗ್ತಿರ್ಲಿಲ್ಲ ಅಂತ ಹೇಳಿದ್ವಿ, ಈಗ ಕ್ರೂಸ್ ಕೂಡ ಆರಾಮಾಗಿ ಮಾಡ್ಬೋದು. ಈ ಗಾಡಿನೇ ಯಾಕೆ ಬೇಕು, ಬೇರೆ ಗಾಡಿ ಯಾಕಲ್ಲ ಅಂತ ನಿಮ್ಮ ಕ್ವಶನ್ ಇದ್ದರೆ, ಯಾಕೆ ಇದನ್ನೇ ತೊಗೊಂಡೆ ಅಂತಂದರೆ, ನನಗೆ ಈ ಗಾಡೀಲಿ ಏನೇ ತೊಂದರೆ ಆದರೂ ಮೇಂಟೆನೆನ್ಸ್ ಹೀರೋದು ಚೀಪ್ ಇರುತ್ತೆ compared compare to parts, service ಎಲ್ಲನೂ ಸೇರಿ. ಆ ರೀಸನ್ನಿಂದನೇ ನಾನು ಈ ಗಾಡಿನ ಎತ್ಕೊಂಡೆ. ಇನ್ನು ಆದಷ್ಟು ಬೇಗ ಫಸ್ಟ್ ಸರ್ವೀಸ್ಗೆ ಗಾಡಿ ಬರುತ್ತೆ. ಆಲ್ಮೋಸ್ಟ್ ಐನೂರು ಕಿಲೋಮೀಟ್ರ್ ಗಾಡಿನ ಓಡಿಸ್ತೀವಿ. ಫಸ್ಟ್ ಸರ್ವೀಸಿಗೆ ಗಾಡಿನ ಎತ್ಕೊಂಬಂದಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಎಸ್ಟಿಮೇಷನ್ ಸಾವಿರದ ಏಳ್ನೂರು ರೂಪಾಯಿ ತನಕ ಕೊಟ್ಟಿದ್ದಾರೆ. ಯಾಕೆ ಮೊದಲು Xpulse two hundred ಏನಿತ್ತು ಆ ಗಾಡಿ ಸೆಮಿ ಸಿಂಥೆಟಿಕ್ ಆಯಿಲ್ ಹಾಕೋರು. ಆಲ್ಮೋಸ್ಟು ಆರುನೂರಿಂದ ಆರುನೂರೈವತ್ತು ರೂಪಾಯಿ ಏನೋ ಬರೋದು ನನಗೆ ಅಷ್ಟೇ, ಅದು ಫ್ರೀ ಸರ್ವೀಸಲ್ಲಿ ಹೇಳ್ತಾ ಇರೋದು. ಇದು ಫುಲ್ಲಿ ಸಿಂಥೆಟಿಕ್ ಹಾಕೋದ್ರಿಂದ ಒಂದು ಒಂಬೈನೂರಿಂದ ಸಾವಿರ ರೂಪಾಯಿ ತನಕನೂ ಸಿಂಥೆಟಿಕ್ ಆಯಿಲ್ ಇರುತ್ತೆ. ಹೀರೋದವ್ರದ್ದೇ ಸಿಂಥೆಟಿಕ್ ಆಯಿಲ್ ಹಾಕೋಬೇಕು, ಯಾಕೆ ಅಂತಂದರೆ ಗಾಡಿ ವಾರಂಟಿಲಿದೆ.
ಗಾಡಿ ಬಗ್ಗೆ ಡೀಟೇಲ್ಸ್ನ, ನನ್ನ ಓನರ್ಶಿಪ್ ಎಕ್ಸ್ಪೀರಿಯನ್ಸ್ನ ನಿಮಗೆ ತಿಳಿಸಿದ್ದೀನಿ, ನೀವು ತಿಳ್ಕೊತೀರಾ ಅಂಥೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ.